ಇದರಿಂದ ಏನಾದರೂ ಕಮಿಷನ್ ಹೋಗುತ್ತಾ? ಸರ್ಕಾರವೂ ಕೂಡ ಯಾಕೆ ಕಣ್ಮುಚ್ಚಿ ಕುಳಿತಿದೆ? ಕನ್ನಡದ ನಟಿಯಾಗಿರುವಂತಹ praneetha ಅವರಿಗೂ ಕೂಡ ನೋಟಿಸ್ ಹೋಗುತ್ತೆ. ನೀವ್ ಏನಾದ್ರೂ ಅನ್ಕೊಳ್ಳಿ, ನಾವಂತೂ ಮಾಡೋದನ್ನೇ ಮಾಡೋದು ಅಂತ ವಿಡಿಯೋನೂ ಹಾಕಿರ್ತಾರೆ, ಕಮೆಂಟು ಆನ್ ಮಾಡಿರ್ತಾರೆ, ಪ್ರೆಷರ್ ಹಾಕ್ತಾರೆ ಕಂಪ್ನಿಯವರು, ನಮಗೆ ದುಡ್ಡು ಬೇಕು, ಬೇಕೇ ಬೇಕು ಅಂತ. ಅವಾಗ ಏನ್ ಮಾಡೋಕ್ಕಾಗುತ್ತೆ ಇವನ್ ಕೈಲಿ? ಹಾಯ್, ಹಲೋ, ನಮಸ್ಕಾರ. ಈ ಸಂಜೆ ನ್ಯೂಸ್ನ ಸ್ಪೆಷಲ್ ಸೆಗ್ಮೆಂಟ್ಗೆ ತಮ್ಮೆಲ್ರಿಗೂ ಕೂಡ ಹಾರ್ಟ್ಲಿ welcome. ನಾನು ಪಲ್ಲವಿ ಎನ್ ರಾಜ್. ಸಾಕಷ್ಟು ವರ್ಷಗಳಿಂದ ಇಡೀ ಕರ್ನಾಟಕ ಮಾತ್ರವಲ್ಲ ಭಾರತದಾದ್ಯಂತ ಚರ್ಚೆ ಆಗ್ತಿರುವಂತಹ ಒಂದು ವಿಚಾರ ಏನಂದ್ರೆ betting apps. I P L ಶುರುವಾಗ್ತಿದೆ ಅಂದ್ರೆ ಸಾಕು, ಬೆಟ್ಟಿಂಗ್ ಸ್ಟಾರ್ಟ್ ಆಗ್ತಿದೆ ಅಂತ ಅರ್ಥ. ಈ ಬೆಟ್ಟಿಂಗ್ ಅನ್ನೋದು ಇತ್ತೀಚೆಗೆ ಆನ್ಲೈನ್ನಿಂದನೂ ಕೂಡ ಹೆಚ್ಚಾಗಿ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಆನ್ಲೈನ್ ಆ್ಯಪ್ನ ಪ್ರಮೋಷನ್ ಮಾಡೋದಾಗಿರ್ಬಹುದು, ಈಗ ಏನಿದಾರಲ್ವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಒಂದಷ್ಟು ಜನ ಇದ್ದಾರೆ, ಅವರಿಂದ ಆಗಿರಬಹುದು, ಅಥವಾ ಸಾಕಷ್ಟು ನಟ ನಟಿಯರಿಂದ ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳ ಒಂದು ಪ್ರಮೋಷನ್ ಆಗ್ತಾ ಇದೆ. ಇದರಿಂದ ಏನಾಗ್ತಿದೆ ಅಂತಂದ್ರೆ ಜನ ಅದನ್ನ ನಂಬಿಟ್ಟು ಗೇಮ್ ಆಡೋದಾಗಿರಬಹುದು, ಸಾಲ ಮಾಡೋದಾಗಿರಬಹುದು, ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳೋದಾಗಿರಬಹುದು, ಅದರಿಂದ ತಮ್ಮ ಪ್ರಾಣವನ್ನ ಬಿಡ್ತಾ ಇದ್ದಾರೆ. ಆ ಸಾಲ ಎಷ್ಟರ ಮಟ್ಟಿಗೆ ಮಾಡ್ತಾರೆ ಅಂತಂದ್ರೆ ಲಕ್ಷದಿಂದ ಕೋಟಿವರೆಗೂ ಕೂಡ ಜಂಪ್ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ಅಲ್ಲಿ ಅವರು ಸಾಲವನ್ನ ಮಾಡ್ತಾ ಇದ್ದಾರೆ, ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಳ್ತಾ ಇದ್ದಾರೆ. ಮನೆಯವರು ಎಷ್ಟು ಅಂತ ಕಾಪಾಡ್ತಾರೆ? ಒಂದು ತಿಂಗಳ ಹಿಂದೆ ಒಂದು ಕತೆ ಆಗುತ್ತೆ ಅಂತಂದ್ರೆ, ಒಬ್ಬ ಇಡೀ ಕರ್ನಾಟಕದವನೇ ಒಂದು ಹತ್ತು ಲಕ್ಷ ಸಾಲ ಮಾಡ್ಕೊಂಡು ಇದೇ ತರ ಗೇಮ್ ಆಡೋಕ್ಕೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾನೆ. ಆ ಮನೆಯವರು ಹತ್ತು ಲಕ್ಷನ ಕಷ್ಟಪಟ್ಟು ತೀರ್ಸಿದ್ದಾರೆ. ನಂತರ ಏನ್ ಮಾಡಿದಾನೆ ಇವನು, ಮತ್ತೆ ಐದು ಲಕ್ಷ ತನಕ ಹೋಗಿದ್ದಾನೆ ಸಾಲಕ್ಕೆ. ಅಲ್ಲಿ ಏನಾಗಿದೆ, ಅವನಿಗೆ ಮನೆಯಿಂದನೂ ಕೂಡ ಹೆಲ್ಪ್ಲೆಸ್ ಆಗ್ತಾರೆ. ಅವ್ರು ಎಷ್ಟು ಅಂತ ಅವರು ತೀರ್ಸ್ಕೊಂಡ್ ಬರ್ತಾರೆ. ಲಕ್ಷಕ್ಕೇನ್ ಬೆಲೆ ಇಲ್ವಾ, ಸಾವಿರಕ್ಕೇನ್ ಬೆಲೆ ಇಲ್ವಾ, ಕೋಟಿಗೇನ್ ಬೆಲೆ ಇಲ್ವಾ? ಸೊ ಈ ನಿಟ್ಟಿನಲ್ಲಿ ಏನಾಗುತ್ತೆ ಅಂತಂದ್ರೆ, ಆಗಲ್ಲ ಕಣಪ್ಪ ಅಂತ ಒಂದ್ ಮಾತೇನೋ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಸೊ ಇವನೇನ್ ಮಾಡಿದಾನೆ, ಭಯಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈ ವಿಚಾರ ಎಷ್ಟು ಚ ಎಷ್ಟು ಸೀರಿಯಸ್ ಮ್ಯಾಟ್ರ್ ಅಂತಂದ್ರೆ, ಸಾಲ ತೀರ್ಸಕ್ಕಾಗ್ದಲೇ ಜನ ಸಾಯ್ತಾ ಇದ್ದಾರೆ ಅಂತಂದ್ರೆ, ಅಂದ್ರೆ ಜನಗಳ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಈ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯನೇ ಇಲ್ವಾ ಸರ್ಕಾರದ ಹತ್ರ ಅನ್ನೋ ಒಂದಷ್ಟು ಆ ಪ್ರಶ್ನೆ ನಮ್ಮಲ್ಲೇ ಹುಟ್ಟುತ್ತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸದನದಲ್ಲೂ ಕೂಡ ಚರ್ಚೆ ಆಗುತ್ತೆ. ಆ ಬೆಟ್ಟಿಂಗ್ ಆ್ಯಪ್ನಿಂದ ಎಷ್ಟು ಜನ ಪ್ರಾಣವನ್ನ ಕಳ್ಕೊಡ್ತಾ ಇದ್ದಾರೆ, ಈ ಬೆಟ್ಟಿಂಗ್ ಆ್ಯಪ್ನ ಹೇಗೆ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಏನ್ ನಾನು ಆವಾಗಲೇ ಹೇಳಿದೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಕರ್ಸ್ಕೊಂಡಿರೋರು, ಹಾಗೆ ನಟ ನಟಿಯರು. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ ಇವ್ ಇವ್ರನ್ನ ಅನುಸರಿಸೋರು ಸಾಕಷ್ಟು ಜನ ಇರ್ತಾರೆ. ಈಗೊಬ್ರು ಒಂದೊಳ್ಳೆ ನಾನು ಇಷ್ಟಪಡುವಂತಹ ನಟ ಒಂದು ಸಖತ್ತಾಗಿರೋ ಹೇರ್ ಸ್ಟೈಲ್ ಮಾಡ್ಕೊಂಡ ಅಂತಂದ್ರೆ ನಾನು ಅದೇ ಥರ ಮಾಡ್ಕೋತೀನಿ, ಅವ್ನು ಆ ರೀತಿ ಒಂದು ಚೆನ್ನಾಗಿರೋ ಬಟ್ಟೆ ಹಾಕೊಂಡ ಅಂತಾನೆ ನಾನು ಅದನ್ನ ತಗೋತೀನಿ. ಸೊ ಇದೇನಾಗುತ್ತೆ ಅಂತಂದ್ರೆ, ನಾವು ಇಷ್ಟಪಡೋರ್ನ ನಾವು ಅನುಕರಿಸ್ತಾ ಹೋದಾಗ ಅವ್ರು ಏನ್ ಮಾಡಿದ್ರು ನಮಗೆ ಸರಿ ಅಂತ ಅನ್ಸುತ್ತೆ, ಅವ್ರು ಏನ್ ಮಾಡಿದ್ರು ನಾವು ಅದನ್ನ ನಾವು ಕಾಪಿ ಮಾಡಬೇಕು ಅಂತ ನಮಗೂ ಕೂಡ ಅನ್ಸುತ್ತೆ. ಸೊ ಇದೇನಾಗ್ತಿದೆ ಅಂತಂದ್ರೆ, ಅವರು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾರೆ, ಇವ್ರು ಅದನ್ನೇ ನಂಬ್ತಾರೆ. ಏನಾಗುತ್ತೆ, ಹಣ ಕಳ್ಕೊಳ್ತಾರೆ, ಮರ್ಯಾದೆ ಕಳ್ಕೊಳ್ತಾರೆ.
ಅಷ್ಟೇ ಯಾಕೆ ಪ್ರಾಣನೂ ಕಳ್ಕೊಳ್ತಾರೆ. ಇದೇ ಆಗ್ತಾ ಇರೋದು. ಇದೆಷ್ಟು ಸೀರಿಯಸ್ ಆಗ್ತಾ ಇದೆ ಅಂತಂದ್ರೆ, ನಿನ್ನೆ ಏನಾಗುತ್ತೆ ಅಂತಂದ್ರೆ ಒಂದಷ್ಟು ಜನರಿಗೆ ಅಂದ್ರೆ ನಟ ನಟಿಯರಿಗೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸಿಗೆ ಆಂಧ್ರ ತೆಲಂಗಾಣ ಸರ್ಕಾರ ಸರ್ಕಾರ ಅಲ್ಲ, ಅಲ್ಲಿರುವಂಥವ್ರು ಒಬ್ರು ಕಂಪ್ಲೇಂಟ್ ಕೊಡ್ತಾರೆ, ಉದ್ಯಮಿ ತುಂಬಾ ಸೀರಿಯಸ್ ಇಶ್ಯೂ ಆಗ್ತಾ ಇದೆ, ಗಂಭೀರವಾಗಿ ತಗೊಳ್ಬೇಕು ಈ ವಿಷಯನ. ಈಗ ಯಾರ್ಯಾರೆಲ್ಲ ಪ್ರಮೋಟ್ ಮಾಡ್ತಾ ಇದ್ದಾರಲ್ವಾ, ಯೂಟ್ಯೂಬರ್ಸ್ ಆಗಿರ್ಬಹುದು, ಹಾಗೆ ನಟ ನಟಿಯರಾಗಿರಬಹುದು, ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಫ್ಲೂಯೆನ್ಸರ್ಸ್ ಇದಾರಲ್ವಾ, ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಷನ್ ಮಾಡೋರಾಗಿರ್ಬಹುದು, ಯೂಟ್ಯೂಬರ್ಗಳಾಗಿರ್ಬಹುದು, ಅವ್ರ ಮೇಲೆಲ್ಲ ಎಫ್ ಐ ಆರ್ನ ನೀವು ದಾಖಲಿಸ್ಕೊಳ್ಳೇಬೇಕು, ಅವರನ್ನ ನೀವು ತನಿಖೆಯನ್ನ ಮಾಡಬೇಕು, ನೋಟಿಸ್ ಕಳಿಸಿ ಅವರಿಗೆ ಅಂತೇಳಿ ಆಂಧ್ರದ ಒಬ್ರು ಉದ್ಯಮಿ ಏನ್ ಮಾಡ್ತಾರೆ, ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇದು ಸೀರಿಯಸ್ ಇಶ್ಯೂ ಆಗ್ತಾ ಇದೆ, ಡೇ ಬೈ ಡೇ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ, ನಟ ನಟಿಯರನ್ನ ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಏನಾಗ್ತಿದೆ, ಅವರು ನಂಬಿ ಇವರು ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಗೇಮ್ ಆಡ್ತಾರೋ ಮತ್ತೊಂದು ಆಡ್ತಾರೋ, ದುಡ್ಡಂತೂ ಕಳ್ಕೊಳ್ತಾ ಇದ್ದಾರೆ. ಸೊ ಏನಾಗುತ್ತೆ ಅಂತಂದ್ರೆ, ನಿನ್ನೆ ಆಂಧ್ರ ಮತ್ತೆ ತೆಲಂಗಾಣದಲ್ಲಿ ಸಾಕಷ್ಟು ಯೂಟ್ಯೂಬ್ಗರ್ಗಳು ಹಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗೆ ನೋಟಿಸ್ ಅನ್ನ ಕೊಡ್ತಾರೆ. ಎಷ್ಟು ಜನಕ್ಕೆ? ಬರೋಬ್ಬರಿ ಇಪ್ಪತ್ತೈದು ಜನಕ್ಕೆ. ಅದರಲ್ಲಿ ನಮ್ಮ ಕನ್ನಡದ ನಟಿಯಾಗಿರುವಂತಹ praneetha ಅವರಿಗೂ ಕೂಡ ನೋಟಿಸ್ ಹೋಗುತ್ತೆ, ವಿಜಯ್ ದೇವರಕೊಂಡ ಅವರಿಗೂ, ಹಾಗೇನೆ prakashraj ಅವರಿಗೂ ಕೂಡ ನೋಟಿಸ್ ಹೋಗಿದೆ. ಹಾಗೆ ಒಂದಷ್ಟು ಆಂಕರ್ಸ್ಗಳು ಆಗಿರಬಹುದು ಅಥವಾ ಹೀರೋ ಹೀರೋಯಿನ್ಸ್ಗಳಾಗಿರಬಹುದು ತೆಲುಗಿನವರು, ಅವರಿಗೆ ಒಂದಷ್ಟು ಹೋಗುತ್ತೆ. ಹಾಗೇನೆ ಶೋಭಾ ಶೆಟ್ಟಿ ಅವರಿಗೂ ಕೂಡ ನೋಟಿಸ್ ಹೋಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಅದೇ ರೀತಿ ನೋಡ್ತಾ ಹೋದಾಗ ಈಗಾಗಲೇ ಒಂದಷ್ಟು ಜನರಿಗೆ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ, ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ತಮ್ಮ ಕಡೆಯಿಂದ ತಾವು ಏನ್ ಸ್ಟೇಟ್ಮೆಂಟ್ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ಈಗ ಕೆಲವೊಬ್ರು ಪ್ರಮೋಷನ್ ಮಾಡ್ತಾರೆ ಅಂತಾನೆ ತಗೊಳ್ಳೋಣ, ಯಾರೋ ಒಬ್ರು ನಟಿ ಆಗಿರಬಹುದು, ಒಂದು ಪ್ರಮೋಷನ್ ಮಾಡ್ತಾರೆ, ಅದ್ರ ಕೆಳಗಡೆ ಆಗಿರಬಹುದು ಅಥವಾ ಆ ವಿಡಿಯೋ ಆದ ನಂತರದಲ್ಲಾಗಿರಬಹುದು, ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಒಂದಷ್ಟು ಲೈನ್ಗಳನ್ನ ಹಾಕಿರ್ತಾರೆ. ಅಥವಾ ತಾವು ಪ್ರಮೋಷನ್ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಅದನ್ನ ಹೇಳಿರ್ತಾರೆ, ಈ ಒಂದು ವಿಡಿಯೋಗೂ ಕಂಪನಿಗೂ ನಮಗೂ ಯಾವುದೇ ಸಂಬಂಧವಿರುವುದಿಲ್ಲ ಅಂತ ಒಂದಷ್ಟು ಒಂದು ಹಾಕಿರ್ತಾರೆ. ಆ ಆ ಥರದ್ದು ಹಾಕಿಲ್ದಲೇ ಇರೋರ್ಗೂ ಕೂಡ ಇವಾಗ ಸಮಸ್ಯೆ ಆಗ್ತಾ ಇರುವಂಥದ್ದು, ಆ ರೀತಿ ಮಾಡಿರೋರ್ಗೂ ಕೂಡ ಸಮಸ್ಯೆ ಆಗ್ತಿರುವಂಥದ್ದು. ಹಾಗೇನೆ ನಿನ್ನೆ ಏನು ಈ ಒಂದು ವಿಚಾರ ಬರ್ತಿದ್ದಂತೆ prakashraj ಅವರು ಏನ್ ಮಾಡ್ತಾರೆ, ಒಂದು ವಿಡಿಯೋ ಸಂದೇಶವನ್ನ ರವಾನೆ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಏನಂತ, ಆ ನಾನು ಒಂದು ಈ ರೀತಿ ಮಾಡಿದ್ದೆ ಒಂದು ಕೆಲವು ವರ್ಷದ ಹಿಂದೆ, ಅದಾದ ನಂತರ ನಾನು ಯಾವುದೇ ರೀತಿ ಈ ರೀತಿ ಒಂದು ಪ್ರಮೋಷನ್ ಆಗಿರಬಹುದು ಇದನ್ನ ನಾನು ಮಾಡಿಲ್ಲ, ಆ ಸೊ ನನ್ನನ್ನು ಕ್ಷಮಿಸಿ ಅಂತ ಹೇಳೋ ಒಂದಷ್ಟು ಹೇಳಿರುವಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅದೇ ರೀತಿ ಈ ಬೆಟ್ಟಿಂಗ್ ಆ್ಯಪ್ನಿಂದ ಏನಾಗ್ತಾ ಇದೆ, ಯುವ ಜನತೆ ಯುವ ಜನತೆ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಈ ಬೆಟ್ಟಿಂಗ್ ಆ್ಯಪ್ ಹಿಂದೆ ಹೋಗಿ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ, ತಮ್ಮ ಮಾನವನ್ನ ಕಳ್ಕೊಳ್ತಾ ಇದ್ದಾರೆ, ಹಣವನ್ನ ಕಳ್ಕೊಳ್ತಾ ಇದ್ದಾರೆ, ಮನೆಯವರ ಗೌರವವನ್ನ ಹಾಳು ಮಾಡ್ತಾ ಇದ್ದಾರೆ. ಈ ಬೆಟ್ಟಿಂಗ್ ಆ್ಯಪ್ನಿಂದ ಅವ್ರಿಗೆ ಸಿಗ್ತಾ ಇರೋದಿಷ್ಟೇ. ಈಗ ನಾವು ನೋಡ್ಬೋದು, ನಮ್ಮ ಕನ್ನಡಕ್ಕಂತೂ ಬಂದ್ರೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ದುಡ್ಡು ಕಮಿಷನ್ನು ಏನೋ ಸಿಗ್ಬೋದು, ಅದೇ at the end of the day ಏನಾಗುತ್ತೆ? ಈ ರೀತಿ ಪೊಲೀಸ್ ಠಾಣೆ ಮೆಟ್ಟಲೇ ಇರಬೇಕಾಗುತ್ತೆ. ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ನಮ್ಮ ಕನ್ನಡದ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು ಯಾವ ರೀತಿ ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಸಾವಿಗೀಡಾಗ್ತಾ ಇದ್ದಾರೆ, ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡು ಸಾವನ್ನಪ್ತಾ ಇದ್ದಾರೆ. ಇದನ್ನ ಯಾರಿಂದಲೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಡೈರೆಕ್ಟ್ ಆಗಿ ಅವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ನ ಹೊಣೆ ಮಾಡ್ತಾರೆ. ಇವರ ಒಂದು ವಿಡಿಯೋ ನೋಡಿ ನಾವು ಈ ರೀತಿ ಮಾಡಿದ್ವಿ ಅಂತಾರೆ. ನೀವಾವಾಗ ಏನೇ ಸಮಜಾಯಿಸಿ ಕೊಟ್ರು, ಏನೇ ಸಮರ್ಥನೆ ಮಾಡ್ಕೊಂಡ್ರು ಸಾಧ್ಯವೇ ಇಲ್ಲ, ಆಗೋದೇ ಇಲ್ಲ. ನಟಿ praneetha ಅವರು ಕೂಡ ಸಾಕಷ್ಟು ದೊಡ್ಡ ಹೀರೋಯಿನ್ ಅವರು praneetha ಅವರು. ಅವರಿಗೆ ಈ ಒಂದು ಪ್ರಮೋಷನ್ ಮಾಡೋ ಅವಶ್ಯಕತೆ ಏನೂ ಇರಲಿಲ್ಲ. ಸಿನಿಮಾದಿಂದಲೇ ಅಷ್ಟೊಂದು ಹಣವನ್ನ ಗಳಿಸ್ಕೊಂಡಿದ್ದಾರೆ. ಆದ್ರೂ ಯಾಕೆ ಯುವ ಜನತೆಯನ್ನ ದಾರಿ ತಪ್ಪಿಸುವಂತಹ ಕೆಲಸ ಹೀರೋ ಆಗಿರಬಹುದು, ಹೀರೋಯಿನ್ಸ್ ಆಗಿರಬಹುದು, ಏನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಕರ್ಸ್ಕೊಳ್ತಾರಲ್ಲ ಅವರಾಗಿರ್ಬಹುದು, ಯಾಕೆ ಮಾಡಬೇಕು? ಈ ಸಂದರ್ಭದಲ್ಲಿ ಅವರಿಗೆ ಹಣ ಬರಬಹುದು, ನೇಮ್ ಬರಬಹುದು, ಫೇಮ್ ಬರಬಹುದು, ಆದ್ರೆ ಈ ಒಂದು ಕೆಲಸವನ್ನ ಅವರು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ. ಇದೆಷ್ಟು ಸೀರಿಯಸ್ ಇಶ್ಯೂ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾ ಕೋವಿಡ್ ಆದ ನಂತರದಿಂದಲೂ ಕೂಡ ಹೆಚ್ಚಿನ ಜನರು ಸೋಷಿಯಲ್ ಮೀಡಿಯಾವನ್ನ ಬಳಸಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಈ ಒಂದಷ್ಟು ಪ್ರಮೋಷನ್ಸ್ ಅನ್ನೋದು, ಕೊಲಾಬ್ರೇಷನ್ ಅನ್ನೋದು ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಅವ್ರು ಮೊದಲಿಗೆ ಏನ್ ಹೇಳ್ತಾರೆ ಆ ಬೆಟ್ಟಿಂಗ್ ಕಂಪನಿಯವರು, ಈ ರೀತಿ ನೀವು ಒಂದು ನಮಗೆ ಪ್ರಮೋಷನ್ ಮಾಡಿಕೊಡಿ ಅಂತಾರೆ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ, ನಾ ಪ್ರಮೋಷನ್ಗೆ ಒಪ್ಕೊಂಡಿರುವಂತಹ ಟಾಪಿಕ್ ಕೂಡ ಕೆಲವೊಬ್ರಿಗೆ ಗೊತ್ತಿರಲ್ಲ. ಅವ್ರು ಏನ್ ಕೊಡ್ತಾರೆ ಅದನ್ನ ಓದ್ತಾರೆ, ಬರ್ತಾರೆ. ಈ ರೀತಿ ಸೀರಿಯಸ್ ಇಶ್ಯೂ ಆದಾಗಲೇ ಅವ್ರಿಗೆ ಗೊತ್ತಾಗುತ್ತೆ, ಸೊ ನಾವು ಮಾಡಿದ ತಪ್ಪು ಅಂತ. ಆಮೇಲೆ ರಿಯಲೈಸ್ ಆದವರು ಕೂಡ ಇದ್ದಾರೆ. ಸೊ ಎಷ್ಟು ಮೇಜರ್ ಅಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಹಾಗೆ ತೆಲಂಗಾಣ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಸೆಲೆಬ್ರಿಟೀಸ್ ಅಂತ ಕರೆಸ್ಕೊಳ್ಳೋರು ಅಂತ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಸಾಕಷ್ಟು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದೆರಡು ತಿಂಗಳ ಹಿಂದೆ ಆಗಿರುವಂಥದ್ದು, ಇಡೀ ಕುಟುಂಬದಲ್ಲಿ ಮೂರು ಜನ ಪ್ರಾಣವನ್ನ ಬಿಟ್ಟಿದ್ದಾರೆ. ಬೆಟ್ಟಿಂಗ್ ಆ್ಯಪ್ನಲ್ಲಿ ಆಟ ಆಡೋ, ಇನ್ವೆಸ್ಟ್ ಮಾಡೋ, ಮತ್ತೊಂದು ಮಾಡೋ, ಮೂರು ಜನ ಅಂದ್ರೆ ಅವ್ರ ಪ್ರಾಣಕ್ಕೆ ಬೆಲೆ ಇಲ್ವಾ? ಯಾಕೆ ಈ ರೀತಿ ಅಂದ್ರೆ ಇದರಿಂದ ಏನಾದ್ರೂ ಕಮಿಷನ್ ಹೋಗುತ್ತಾ? ಸರ್ಕಾರವೂ ಕೂಡ ಯಾಕೆ ಕಣ್ಮುಚ್ಚಿ ಕುಳಿತಿದೆ? ಬ್ಯಾನ್ ಮಾಡ್ಬೋದಲ್ವಾ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ? ಇನ್ನೇನು I P L ಕೂಡ ಸ್ಟಾರ್ಟ್ ಆಗೋ ಲೆವೆಲ್ನಲ್ಲಿದೆ, ಅದು ಬಂದ್ಬಿಟ್ರೆ ಇನ್ನೇನು ಮುಗೀತು. ಬೆಟ್ಟಿಂಗ್ ಆ್ಯಪ್ಸ್ಗಳು ಸಾಕಷ್ಟು ಜನರು ಆ ಟೀಮು ಈ ಟೀಮು ಅಂತ ಒಂದಷ್ಟು ದುಡ್ಡನ್ನು ಕಟ್ ಕಟ್ಟೋದು, ಇನ್ನೇನು ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಈಗ ಬೆಟ್ಟಿಂಗ್ ಆ್ಯಪ್ಗಳಿಗೆ ಬಂದರೆ ಈಗ ಒಂದಷ್ಟು ಕಂಪನಿಗಳು ಅಂತ ಬರುತ್ತೆ ಬೆಟ್ಟಿಂಗ್ ಆ್ಯಪ್ಸ್ನಲ್ಲೂ, ಅದೇ ನಾವು ಹೇಳ್ಬೋದು. ಅವರು ಏನು ಒಂದಷ್ಟು ರೂಲ್ಸನ್ನು ಅವರು ಹೇಳಿರ್ತಾರೆ. ಕೆಲವೊಬ್ರು ಸೆಲೆಬ್ರಿಟೀಸ್ ಒಪ್ಕೊಳ್ಳಲ್ಲ, ಈ ರೀತಿ ಪ್ರಮೋಷನನ್ನು ನಾವು ಮಾಡ್ತೀವಿ ಮಾಡ್ಕೊಡಿ ಅಂತ ಕೆಲವೊಬ್ರು ಒಪ್ಕೊಳ್ಳಲ್ಲ. ಅವಾಗ ಅವ್ರದ್ದೇ ಒಂದಷ್ಟು ರೂಲ್ಸ್ನ ಹೇಳಿರ್ತಾರೆ, ನೀವು ವಿಡಿಯೋ ಎಂಡಿಂಗಲ್ಲೋ ವಿಡಿಯೋ ಸ್ಟಾರ್ಟಿಂಗಲ್ಲೋ ನಮಗೂ ಈ ವಿಡಿಯೋಗೂ ಏನೂ ಸಂಬಂಧ ಇಲ್ಲ ಅಂತ ಹಾಕಿ, ಕಂಪನಿಗೂ ನಮಗೂ ಸಂಬಂಧ ಇಲ್ಲ ಹಾಕಿ ಅಂತ ಏನೋ ಒಂದಷ್ಟು ಹೇಳಿರ್ತಾರೆ. ಅದಾದ ನಂತರದಲ್ಲಿ ಇವರು ವಿಡಿಯೋವನ್ನು ಮಾಡಿರ್ತಾರೆ. ಅಂತಹವರು ಕೂಡ ಪೊಲೀಸ್ ತನಿಖೆಯನ್ನ ಎದುರಿಸಬೇಕಾಗಿದೆ. ರಾಣಾ ದಗುಬಾಟಿ ಆಗಿರಬಹುದು, vijaydevarakonda ಆಗಿರಬಹುದು, prakashraj ಅವರಾಗಿರಬಹುದು, praneetha ಅವರಾಗಿರಬಹುದು, ಶೋಭಾ ಶೆಟ್ಟಿ, ಹಾಗೆ ಸಾಕಷ್ಟು ಸೆಲೆಬ್ರಿಟೀಸ್ ತೆಲುಗುಲ್ಲಿ ತೆಲುಗು ಇಂಡಸ್ಟ್ರಿ ಅವ್ರು ಏನಿದಾರಲ್ವ, ಸೀರಿಯಲ್ ಅವರಾಗಿರಬಹುದು ಅಥವಾ ಆ್ಯಂಕರ್ಸ್ ಆಗಿರಬಹುದು, ಅವರಿಗೆಲ್ಲ ಏನಿದೆ ನೋಟಿಸನ್ನು ಕಳಿಸಿದ್ದಾರೆ. ಅವರು ತನಿಖೆಗೆ ಹಾಜರಾಗಬೇಕಾಗಿದೆ. ನಿನ್ನೆ ಸ್ವಲ್ಪ ಜನ ತನಿಖೆಗೆ ಹಾಜರಾಗಿದ್ದಾರೆ. ಆದರೆ ನಿನ್ನೆಯಿಂದ ಇಲ್ಲಿಯವರೆಗೂ ಕೂಡ praneetha ಅವರಾಗಲಿ, vijaydevarakonda ಅವರಾಗಲಿ, ದಗುಬಾಟಿ ಅವರಾಗಲಿ ಬಂದಿದ್ದಾರೋ ಇಲ್ವೋ ಅನ್ನೋ ಮಾಹಿತಿ ಅಷ್ಟಾಗಿ ಸಿಕ್ಕಿಲ್ಲ. ಓಕೆ, ಯಾವ ಕಾಯ್ದೆಯಡಿ ಇವರಿಗೆ ಪ್ರಕರಣವನ್ನ ದಾಖಲಿಸಿಕೊಳ್ಬೋದು ಇವ್ರ ಮೇಲೆ, ಅದನ್ನ ನಾವು ನೋಡ್ತಾ ಹೋದಾಗ ಇದೆಲ್ಲ ಬರೋದು I T ಕಾಯ್ದೆಯಡಿಯಲ್ಲಿ. I T ಕಾಯ್ದೆ ಮುನ್ನೂರ ಹದಿನೆಂಟು ನಾಲ್ಕು ನಾಲ್ಕು ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ನಾಲ್ಕು ಮತ್ತು ಅರವತ್ತಾರು ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಎಫ್ ಐ ಆರ್ ಕೂಡ ದಾಖಲು ಮಾಡಿದ್ದಾರೆ. ಸಾಕಷ್ಟು ಜನ, ಎಷ್ಟು ಜನ ಪ್ರಾಣ ತೆಗೆದುಕೊಂಡಿದ್ದಾರೆ ಈ ಒಂದು ಬೆಟ್ಟಿಂಗ್ ದಂಧೆಯಿಂದ, ದಂಧೆ ಅಂತಾನೆ ಹೇಳ್ಬೋದು ಇದನ್ನ. ಯಾವ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅವರ ಪೇಜ್ ಓಪನ್ ಮಾಡಿ ಸ್ಟೋರಿಲ್ಲೂ ಅದೇ, ರೀಲ್ಸಲ್ಲೂ ಅದೇ, ಪೋಸ್ಟಲ್ಲೂ ಅದೇ. ಅಂದ್ರೆ ಎಲ್ಲೋ ಒಂದು ಸೋರ್ಸಿಂದ ಹಣ ಬರ್ತಾ ಇದೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಸೋಷಿಯಲ್ ಮೀಡಿಯಾನ ಹಿಂಗೂ ಬಳಸ್ಕೊಳ್ಬೋದು ಅಂತ ಒಂದಷ್ಟು ಜನ ಆ, ತೋರ್ಸ್ಕೊಡ್ತಾ ಇದ್ದಾರೆ. ಕಷ್ಟಪಟ್ಟು ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡ್ಬೋದಲ್ವಾ, ಇದೇ ಮಾರ್ಗ ಬೇಕಾ? ಒಂದಷ್ಟು ಜನರ ಇಂಟೆನ್ಷನ್ ಅನ್ನ ಹಾಳು ಮಾಡುವಂತಹ ಮಾರ್ಗವೇ ಬೇಕಾ? ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ. ಯಾಕ್ರಿ ಇದನ್ನ ನೀವು ಉಪಯೋಗಿಸ್ಕೋತೀರಾ? ಇದೇ ಬೇಕಾ ನಿಮ್ಗೆ? ಸೋಷಿಯಲ್ ಮೀಡಿಯಾನ ಇಷ್ಟು ಕೆಟ್ಟದಾಗೂ ಕೂಡ ದುರುಪಯೋಗ ಪಡಿಸ್ಕೊಳ್ಬೋದಾ? ಅದನ್ ಬಿಟ್ಟು ಬೇರೆ ಏನಾದ್ರೂ ಕೆಲಸ ಮಾಡಿ ನೀವು. ಯಾಕೆ ಕೆಲಸ ಮಾಡೋಕ್ಕಾಗಲ್ವಾ? ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ. ಮೈಬಕ್ಸ್ ಕೆಲಸ ಮಾಡಿ ನೀವು, ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿ, ಅದ್ರಲ್ಲಿರುವಂತ ನೆಮ್ಮದಿ ಒಬ್ರು ಜೀವನ ಹಾಳು ಮಾಡಿದ್ರಲ್ಲಿ ನಿಮಗೆ ಸಿಗ್ತಾ ಇದೆ ಅಂತಂದ್ರೆ ನಿಮ್ಮಂಥವ್ರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದ್ರಲ್ಲೂ ಇನ್ನೂ ಕೆಲವೊಬ್ರು ಇದ್ದಾರೆ, ಟೈಪ್ಸ್ ಇದೆ ಇದರಲ್ಲಿ. ಕೆಲವೊಬ್ರು ಹಾಕಿರ್ತಾರೆ ವಿಡಿಯೋಗಳನ್ನ, ಆದ್ರೆ ಕಮೆಂಟ್ಸ್ ಆಫ್ ಮಾಡಿರ್ತಾರೆ. ಅಷ್ಟೊಂದು ಭಯ ಇರೋರು ಯಾಕೆ ವಿಡಿಯೋ ಹಾಕ್ಬೇಕು?
ಅಷ್ಟೊಂದು ಭಯ ಇರೋರು ಯಾಕೆ ಸ್ಟೋರಿ ಹಾಕ್ಬೇಕು? ಇನ್ ಕೆಲವೊಬ್ರು ಇದ್ದಾರೆ, ನೀವ್ ಏನಾದ್ರೂ ಅನ್ಕೊಳ್ಳಿ, ನಾವಂತೂ ಮಾಡೋದನ್ನೇ ಮಾಡೋದು ಅಂತ ವಿಡಿಯೋನೂ ಹಾಕಿರ್ತಾರೆ, ಕಮೆಂಟು ಆನ್ ಮಾಡಿರ್ತಾರೆ, ಶೇರು ಆನ್ ಮಾಡಿರ್ತಾರೆ. ನನ್ನಿಂದ ಯಾರೋ ಒಬ್ರು ಸಾಯ್ತಾರೆ, ಯಾರೋ ಒಬ್ರು ಜೀವನ ಹಾಳಾಗುತ್ತೆ ಅಂತಂದ್ರೆ ನಾನು ಎಚ್ಚೆತ್ಕೊಳ್ಬೇಕು, ಆ ಪ್ರಯತ್ನವನ್ನ ನಾನು ಮಾಡ್ಬೇಕು. ಬಟ್ ನಾನು ಅದನ್ನೇ ನಾನು ಹೆಚ್ಚಾಗಿ ಅದನ್ನೇ ಮಾಡ್ಕೊಳ್ತಾ ಹೋದ್ರೆ at the end of the day police ಮನೆವರೆಗೂ ಬರ್ತಾರೆ, ಅಷ್ಟೇ ಆಗುತ್ತೆ, ಇನ್ನೇನೂ ಆಗೋದಿಲ್ಲ. ಜಸ್ಟ್ ಒಂದೂವರೆ ತಿಂಗಳ ಹಿಂದೆ ಇಡೀ ಕರ್ನಾಟಕದಲ್ಲಿ ಮೂರು ಜನ ಸತ್ತೋಗಿದ್ದಾರೆ, ಒಂದೇ ಕುಟುಂಬದವರು. ಒಂದು ತಿಂಗಳ ಹಿಂದೆ ಒಬ್ಬ ಹುಡುಗ ಸತ್ತೋಗಿದ್ದಾನೆ. ಎಷ್ಟು ಹುಡುಗರು ಪ್ರಾಣ ಕಳ್ಕೊಂಡಿದ್ದಾರೆ. ಹೆಚ್ಚಾಗಿ ಹುಡುಗಿರ್ಗಿಂತ ಇದರಲ್ಲಿ ತೊಡಗಿಸ್ಕೊಂಡಿರೋರು ಹುಡುಗರೇ ಜಾಸ್ತಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ. ಕೆಲವೊಂದಷ್ಟು ಆ್ಯಪ್ಗಳು ಅವ್ರಿಗೆ ಮಾನಸಿಕವಾಗಿ ಎಷ್ಟು ಚಿತ್ರಹಿಂಸೆ ಕೊಡುತ್ತೆ ಅಂದ್ರೆ ಅದನ್ನ ಲೆಕ್ಕ ಕೂಡ ಮಾಡ್ಕೊಳಕ್ಕಾಗಲ್ಲ. ಓಕೆ, ಅವ್ನು ಸಾಲ ಮಾಡ್ಬಿಟ್ಟಿದ್ದಾನೆ, ಹಣ ತಗೊಂಡ್ಬಿಟ್ಟಿದ್ದಾನೆ, ಅವನದು ಒಂದಷ್ಟು ಪ್ರೈವಸಿ, ಆ ಮೊಬೈಲ್ನ ಪ್ರೈವಸಿಯನ್ನ ತಮ್ಮ ತಮ್ಮ ಒಂದು ಕಂಪನಿಯವರು ತಗೊಂಡಿರ್ತಾರೆ. ಅದರಲ್ಲಿರುವಂತಹ ಅವನ ಒಂದಷ್ಟು ಡೇಟಾಗಳನ್ನ ಇಟ್ಕೊಂಡು ಹೆದರಿಸುವಂಥದ್ದು, ಮನೆ ಹತ್ರ ಬರುವಂಥದ್ದು, ಅಥವಾ ಡಿಜಿಟಲ್ ಅರೆಸ್ಟ್ ಅದು ಮಾಡುವಂಥದ್ದು. ಕೆಲವೊಂದಷ್ಟು ಕಂಪನಿಗಳು ಎಷ್ಟು ಮುಂದುವರೆದಿದ್ದಾವೆ ಅಂತಂದ್ರೆ ಈ ರೀತಿ ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ನೀನು ದುಡ್ಡು ಕಟ್ಟಿಲ್ಲ ಅಂದ್ರೆ ವಿಡಿಯೋ ಕಾಲ್ ಮಾಡುವಂಥದ್ದು, ಅಲ್ಲೇನು ಮಾಡುವಂಥದ್ದು, ಯಾವುದೋ ಒಂದು ಹುಡು ಹುಡುಗಿಯ ಜೊತೆ ಮಾತನಾಡ್ತಾ ಇದ್ದಾರೆ, ಆ ರೀತಿಯಾಗಿ ಡಿಜಿಟಲ್ ಅರೆಸ್ಟ್ ಅಂತ ನಾವು ಏನು ಹೇಳ್ತೀವಲ್ಲ ಅದನ್ನು ಮಾಡುವಂಥವ್ರು ಕೂಡ ಇದ್ದಾರೆ. ನೀನು ಸಾಲ ಕೊಡ್ತೀಯೋ ಕೊಡಲ್ವಾ, ನಂದು ಹಣ ವಾಪಸ್ ಇಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ. ಆದ್ರೆ ಇವನು ಆಟ ಎಲ್ಲ ಆಡಿ ಸೋತು ಎಲ್ಲ ಮಾರ್ಕೊಂಡ್ರು ಕೂಡ ಅವನ ಹತ್ರ ದುಡ್ಡಿರಲ್ಲ, ಒಂದ್ ರೂಪಾಯಿನೂ ದುಡ್ಡು ಹುಟ್ಟೋದೇ ಇಲ್ಲ. ಆ ಟೈಮಲ್ಲಿ ಏನ್ ಮಾಡ್ತಾರೆ, ಪ್ರೆಷರ್ ಹಾಕ್ತಾರೆ ಕಂಪ್ನಿಯವರು, ನಮಗೆ ದುಡ್ಡು ಬೇಕು, ಬೇಕೇ ಬೇಕು ಅಂತ. ಅವಾಗ ಏನ್ ಮಾಡೋಕ್ಕಾಗುತ್ತೆ ಇವನ್ ಕೈಲಿ? ಯಾರು ಸಾಲ ಕೊಡಲ್ಲ. ಅವಾಗ ಆತ್ಮಹತ್ಯೆನೇ ಅಲ್ವಾ ದಾರಿ. ಸೊ ಏನಾಗ್ತದೆ ಅಂತಂದ್ರೆ ಡೇ ಬೈ ಡೇ ಇದು ಹೆಚ್ಚಾಗ್ತಾನೆ ಇದೆ. ಈಗ್ಲಾದ್ರೂ ಕೂಡ ನಮ್ಮ ಕನ್ನಡದ ಸೋಷಿಯಲ್ ಮೀಡಿಯಾ ಇನ್ ಇನ್ಫ್ಲೂಯೆನ್ಸರ್ಸ್ ಅಂತ ಗುರ್ತಿಸ್ಕೊಂಡಿರೋರು ಎಚ್ಚೆತ್ಕೊಳ್ಬೇಕು. ತೆಲುಗಿಗೆ ಬಂದಿದೆ ಅಂತ ನಮ್ಮ ಕನ್ನಡಕ್ಕೆ ಬರಲ್ಲ ಅಂತ ಏನಿಲ್ಲ. ಯಾರಾದ್ರೂ ಈಗಲೇ ಹೋಗಿ ಕಂಪ್ಲೇಂಟನ್ನ ಲಾಡ್ಜ್ ಮಾಡಿದ್ರೆ ಕನ್ನಡದವರಿಗೂ ಕೂಡ ಬರುತ್ತೆ. ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ. ನಾವು ಸೋಷಿಯಲ್ ಮೀಡಿಯಾವನ್ನ ಬಳಕೆ ಮಾಡ್ತೀವಿ, ನಮಗೂ ಫಾಲೋವರ್ಸ್ ಇದ್ದಾರೆ, ಆದ್ರೆ ನಾವು ಯಾವಾಗ್ಲೂ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಕೆಟ್ಟ ಒಂದು ಮಾರ್ಗವಾಗಿ ಹಣವನ್ನ ಸಂಪಾದನೆ ಮಾಡ್ಲಿಕ್ಕೆ ನಮ್ಗೆ ಬರಲ್ಲ, ಬೇಡ ನಮಗೆ ಅಂತಹ ಹಣ. ಒಬ್ಬ ಜೀವ ಕಳ್ಕೊಳ್ತಾನೆ ಅಂತಂದ್ರೆ ಅಂತಹ ಹಣ ನಮಗೆ ಯಾಕೆ ಬೇಕು?
ಸಾಕಷ್ಟು ಜನ ನಾವು ನೋಡ್ತಾ ಗಮನಿಸ್ತಾ ಬರಬಹುದು, ಒಂದು ವರ್ಷದಿಂದ ಒಂದು ವರ್ಷದಿಂದ ಅದು ಒಳ್ಳೆ ದಂಧೆ ಆಗ್ತಾ ಇದೆ, ಡೇ ಬೈ ಡೇ ಹೆಚ್ಚುತ್ತಾನೇ ಇದೆ. ಇದರಿಂದ ಎಚ್ಚೆತ್ಕೊಂಡಿರುವಂತಹ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟು ಜನರ ಮೇಲೆ ಆ ಉದ್ಯಮಿ ಏನು ಕೊಟ್ಟಿರುವಂತಹ ಕಂಪ್ಲೇಂಟ್ ಆಧಾರದ ಮೇಲೆ ಎಫ್ ಐ ಆರ್ ದಾಖಲಿಸಲೇಬೇಕು ಅಂತ ಹೇಳಿದ್ದಾರೆ. ಡೇ ಬೈ ಡೇ ಇವರ ಕಾಟ ಜಾಸ್ತಿ ಆಗ್ತಾ ಇದೆ, ಮಿತಿ ಮೀರ್ತಾ ಇದೆ, ತಡಿಲಿಕ್ಕೆ ಆಗ್ತಾ ಇಲ್ಲ. ಸಾಕಷ್ಟು ಜನ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ. Not only Karnataka, Andhra, Telangana, ಇಡೀ ಭಾರತ, ಇಡೀ ಭಾರತದಾದ್ಯಂತ ಹೆಚ್ಚಾಗ್ತಾನೆ ಇದೆ ಇದು. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಾನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀನಿ, ಅದನ್ನ ನೀವು ಸ್ವೀಕರಿಸಬೇಕು, ಅವರಿಗೆಲ್ಲ ನೋಟಿಸ್ ಕಳಿಸ್ಬೇಕು, ಅವ್ರನ್ನ ತನಿಖೆ ಮಾಡಬೇಕು. ಯಾವ ಒಂದು ಪ್ರೂಫ್ ಇಟ್ಕೊಂಡು ಅವರು ಮಾಡ್ತಾರೆ, ಯಾಕೆ ಪ್ರಮೋಷನ್ ಅನ್ನ ಮಾಡ್ತಾರೆ, ಯಾಕೆ ಕೊಲಾಬ್ರೇಷನ್ ಅನ್ನ ಮಾಡ್ಕೊಡ್ತಾರೆ, ಇದರಿಂದ ಯಾವ ಸಂದೇಶ ರವಾನಿಸ್ತಾ ಇದ್ದಾರೆ ಅವರ ಅಭಿಮಾನಿಗಳಿಗೆ? ಅಲ್ಲಿ ಯಾರೋ ಸತ್ತೋಗ್ತಾರೆ ಅಂತಂದ್ರೆ ಇವ್ರು ವಿಡಿಯೋ ಮಾಡೋ ಮುಖಾಂತರ ಅದನ್ನ ಎಂಜಾಯ್ ಮಾಡ್ತಾರಾ? ಸೊ ಎಲ್ಲವನ್ನೂ ಕೂಡ ಅವರು ಆ ಒಂದು ಕಂಪ್ಲೇಂಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಮಿಯಾಪುರದ ಪ್ರಮೋದ್ ಶರ್ಮಾ ಅನ್ನುವಂತಹ ವ್ಯಕ್ತಿ ದೂರನ್ನ ನೀಡಿರುವಂಥದ್ದು. ಈ ಇಪ್ಪತ್ತೈದು ಜನರ ಮೇಲೆ ಕಠಿಣವಾದಂತಹ ಕ್ರಮವನ್ನ ನೀವು ಕೈಗೊಳ್ಳಲೇಬೇಕು ಅಂತ ಪೊಲೀಸರಿಗೆ ಪ್ರಮೋದ್ ಶರ್ಮಾ ಅನ್ನೋರು ಹೇಳಿದ್ದಾರೆ. ಯಾರ್ಯಾರಿಗೆ ನೋಟಿಸ್ ಹೋಗಿದೆ, ಯಾರ್ಯಾರು ಹಾಜರಾಗಿದ್ದಾರೆ, ಇನ್ನೂ ಯಾರೆಲ್ಲ ತನಿಖೆಗೆ ಬಂದಿಲ್ಲ ಅದನ್ನು ನಾವು ನೋಡ್ತಾ ಹೋದಾಗ ರಾಣಾ ದಗುಬಾಟಿ, vijaydevarakonda, prakashraj, praneetha, ಹಾಗೆ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಆಗಿರಬಹುದು, ಯೂಟ್ಯೂಬ್ ಅವರಾಗಿರಬಹುದು, ಕಿರುತೆರೆಯರಾಗಿರಬಹುದು ಅಥವಾ ನಿರೂಪಕಿಯರಾಗಿರಬಹುದು, ಇವರಿಗೆಲ್ಲ ನೋಟಿಸ್ ಹೋಗಿದೆ. ನಿನ್ನೆ ತೆಲುಗಿನ ಒಂದಷ್ಟು ನಿರೂಪಕಿಯರು, ಕಿರುತೆರೆ ನಟಿಯರು ಏನ್ ಮಾಡಿದ್ದಾರೆ, ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು ಹೋಗಿದ್ದಾರೆ, ಅಲ್ಲಿ ತನಿಖೆಯನ್ನ ಏನು ಸಹಕರಿಸಿದ್ದಾರೆ ತನಿಖೆಗೆ ಅಂತ ಹೇಳ್ಬೋದು. ಆಗಲೇ ಇವರ ಕಡೆಯಿಂದ ಒಂದಷ್ಟು ಸ್ಟೇಟ್ಮೆಂಟ್ಸ್ ಅಂತೂ ಕೊಡೋದಿದ್ದೇ ಇರುತ್ತೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಮುಂದೆ ತನಿಖೆ ಎಲ್ಲಿವರೆಗೂ ಬರುತ್ತೆ, ಈ ವಿಚಾರ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಆ ಪ್ರತಿಷ್ಠಿತ ನಟ ನಟಿಯರು ಏನಿದ್ದಾರಲ್ವಾ ಅವರು ಕೂಡ ತನಿಖೆಗೆ ಹಾಜರಾಗ್ತಾರಾ ಅನ್ನೋದು ಆ, ಇವತ್ತು ಅಥವಾ ನಾಳೆಯಲ್ಲಿ ಕೂಡ ಗೊತ್ತಾಗಲಿದೆ. ಅಷ್ಟರಲ್ಲಿ ಇನ್ನೊಂದು ನಾವು ಗಮನಿಸಬೇಕಾಗಿರುವಂಥದ್ದು, ಈ ವಿಚಾರ ಬರ್ತಾ ಇದ್ದಂಗೆ prakashraj ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ನಮಗೆ ಕ್ಷಮಿಸಿ ಅಂತ ಅವರು ಒಂದು ಪದವನ್ನ ಬಳಸಿದ್ದಾರೆ. ನಾನು ಒಂದು ಪ್ರಮೋಷನ್ ಅನ್ನ ಮಾಡಿದ್ದೆ, ಅದು ಈ ರೀತಿ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ, ಯಾರಿಗೆ ತಾನೇ ಗೊತ್ತಿರುತ್ತೆ, ಈ ರೀತಿ ಒಂದಷ್ಟು ಮಾತನ್ನ ಅವರು ಹೇಳಿದ್ದಾರೆ. ಆ ಸೊ ಅದನ್ನು ಕೂಡ ನಾವು ಗಮನಿಸಬೇಕು. ಆ ಗೊತ್ತಿಲ್ಲದೆ ನನ್ನಿಂದ ಈ ರೀತಿ ಒಂದು ತಪ್ಪನ್ನ ಆಗಿರುವಂಥದ್ದು ಕ್ಷಮಿಸಿ ಅಂತ ಹೇಳಿದ್ದಾರೆ. ನಿನ್ನೆ ಸದನದಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾ ಮಾತನಾಡಿದ್ದಾರೆ. ನಮ್ಮ kannada ಇನ್ಫ್ಲೂಯೆನ್ಸರ್ಸ್ ಅಂತ ಏನಿದ್ದಾರೆ, ಹಾಗೆ ಯೂಟ್ಯೂಬರ್ಸ್ ಏನಿದ್ದಾರೆ, ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ಚೆತ್ಕೊಳ್ದಲೇ ಇದ್ರೆ ಕನ್ನಡಕ್ಕೂ ಕೂಡ ಇದು ಗಂಡಾಂತರ ಬಂದೇ ಬರುತ್ತೆ. ಕನ್ನಡದ ಯಾವ ನಟ ನಟ ನಟಿಯರು ಮಾಡ್ತಾ ಇದ್ದಾರೆ ಪ್ರಮೋಷನ್ಸ್ ಆಗಿರಬಹುದು, ಅಥವಾ ಸ್ಟೋರಿಗೆ ಹಾಕೋದಾಗಿರಬಹುದು, ಕೊಲಾಬ್ರೇಷನ್ಸ್ ಆಗಿರಬಹುದು, ಯಾವ ಯೂಟ್ಯೂಬರ್ಸ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಯಾರು ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಗಂಡಾಂತರ ಕಾದಿದೆ, ಕಂಟಕ ಕಾದಿದೆ ಅಂತಾನೆ ಹೇಳ್ಬೋದು. ಈಗಲಾದ್ರೂ ತಾವು ಎಚ್ಚೆತ್ಕೊಳ್ಬೇಕು. ಈ ರೀತಿ ಪ್ರಮೋಷನ್ ಅನ್ನ ಮಾಡೋದು ಬಿಟ್ಟು ಆ ತಮ್ಮ ಕೆಲಸವನ್ನ ಮಾಡಿ ಹಣವನ್ನ ಅದರಿಂದನೂ ಕೂಡ ಸಂಪಾದನೆಯನ್ನ ಮಾಡಬಹುದು. ಮುಂದೇನಾಗುತ್ತೆ ಅನ್ನೋದು ಇನ್ನೇನು ಕೆಲವೇ ಆ, ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಸಂಜೆ ನ್ಯೂಸ್.